Mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ನೀಲಕೊಪ್ಪಲು ಗ್ರಾಮದಲ್ಲಿ ಇಂದು ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಜೀವದ ಹಂಗು ತೊರೆದು ದಲಿತ ಕುಟುಂಬದ ರೈತರು ನಡೆಸಿದ ಪ್ರತಿಭಟನೆಯನ್ನ ಇಡೀ ದೇಶವೇ ನೋಡುವಂತಾಗಿದೆ. ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕರ ದಬ್ಬಾಳಿಕೆ ಹಾಗೂ ಭೂ ಕಬಳಿಕೆಯನ್ನ ವಿರೋಧಿಸಿ ಸುಮಾರು 20 ದಲಿತ ಕುಟುಂಬಗಳು ಪ್ರತಿಭಟನೆಗೆ ಇಳಿದಿದ್ದಾರೆ. ತಮ್ಮ ಜಮೀನನ್ನ ವಶಪಡಿಸಿಕೊಳ್ಳಲು ಇಡಲಾದ ಬಂಡೆ ಸ್ಫೋಟಿಸುವ ಸ್ಫೋಟಕಗಳ ಮೇಲೆ ಕುಳಿತು ಪ್ರತಿಭಟಿಸಿ ನ್ಯಾಯಕ್ಕಾಗಿ ಸರ್ಕಾರಕ್ಕೆ ನೇರ ಸವಾಲನ್ನ ಹಾಕಿದ್ದಾರೆ. ಪ್ರಭಾವಿಗಳಿಂದ ನಡೆಯುತ್ತಿರುವ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಈ ಭಾಗದ ರೈತರ ಪಾಲಿಗೆ ಶಾಪವಾಗಿ ಪರಿಣಮಿಸಿದೆ. ಜಮೀನು ಕಳೆದುಕೊಂಡು ನಿತ್ಯ ಸ್ಫೋಟದ ಶಬ್ದದಿಂದ ಕಂಗಾಲಾಗಿರುವ ಈ ಕುಟುಂಬಗಳು ಇದೀಗ ಅಕ್ಷರಶಃ ಬೀದಿಗಿಳಿದಿದ್ದಾರೆ. ಇಂತಹ ಜೀವಕ್ಕೆ ಅಪಾಯ ತರುವ ಪ್ರತಿಭಟನೆ ತಕ್ಷಣವೇ ಸರ್ಕಾರ ಎಚ್ಚೆತ್ತುಕೊಳ್ಳುವಂತೆ ಮಾಡಿದೆ. ಸದ್ಯಕ್ಕೆ ಪರಿಸ್ಥಿತಿ ಉದ್ವಿಗ್ನವಾಗಿದ್ದು ರೈತರ ಪ್ರತಿಭಟನೆಗೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವ ರೀತಿ ಸ್ಪಂದಿಸುತ್ತದೆ ಎಂಬುದನ್ನ ಕಾದ್ ನೋಡ್ಬೇಕಿದೆ.
ನಮ್ಮೂರಿಗೆ ಬಂದು ಹಿಂಗೆ ಎಲ್ಲ ಕುಳಿಯಾರಿಸಿ ಎದುರಿಸ್ತಿದಾರೆ. ಎಲ್ಲರೂ ಇದು ಮನೆಯೆಲ್ಲ ಬಿದ್ದೋಯ್ತವೆ ಸಹ.
ಹಾಂ
ಎಲ್ಲ ಕೇಳೋಕೆ ಹೋದ್ರೆ ಎಲ್ಲರಿಗೂ ಎದುರಿಸಿ ಎದುರಿಸಿ ಕುಳಿಯಾರಿಸಿ ಓಡಿಸ್ತವ್ರೆ.
ಹಾಂ
ಬಂದು ಬಂದವ್ರಿಗೆಲ್ಲ ಹಿಂಗೆ ಇದು ಮಾಡ್ಕೊಂಡು ಎಲ್ಲ ಬತ್ತವ್ರೆ ಮನೆ ಮುಂದಕ್ಕೆ, ಮನೆಗಳೆಲ್ಲ ಬಿದ್ದೋಯ್ತವೆ ಸರ್. ಮಕ್ಳುಗಳು ಕಟ್ಕೊಂಡು ಎಲ್ಲೋಗೋದು, ಎಲ್ಲ ಬಡವರು ಸಹ.
ಹಾಂ. ಈಗ ನಿಮಗೆ ಅಧಿಕಾರಿಗಳು ಏನು ಹೇಳಿಲ್ವಾ?
ಇದು ಮಾಡಿಕೊಡಿ. ನಮಗೇನು ಇದು ಬಿಟ್ಕೊಡ್ತಾಯಿಲ್ಲ, ನಮಗೆ ಏನು ಇದು ಮಾಡ್ತಾಯಿಲ್ಲ. ನೀವೇ ಒಸಿ ನೋಡಿಕೊಡಿ.
ಹಾಂ
ನಮಗೆ ನೀರಿಂದು ಇದ್ರದ್ದು ಎಲ್ಲ ಹಿಂಗೆ ಮಾಡ್ತಾವ್ರೆ. ನೀರಿಗೆಲ್ಲ ಧೂಳು ತುಂಬ್ಕೊತೆ, ಮಕ್ಳು ಮರಿಗೆಲ್ಲ ಕಾಯಿಲೆ ಬಿದ್ದು ಒಯ್ತವ್ರೆ, ಮನೆಯೆಲ್ಲ ಬಿದ್ದೋಯ್ತೈತೆ.
ಹಾಂ
ಎಲ್ಲಿರೋದು ಸಹ ನಾವು, ಹಿಂಗೆ ಐತೈತೆ.
ಹಾಂ. ನಿಮ್ಮ ಹೆಸರು?
ಸಾಕಮ್ಮ.
ನಾವು ತಾತದ ಮುತ್ತಾತ ಕಡೆಯಿಂದ ನಾವು ಅನುಭವದಲ್ಲಿದ್ದು ವ್ಯವಸಾಯ ಮಾಡ್ಕೊಂಡಿದ್ದು. ಇವ್ರು ಬಂದು ನೆನ್ನೆ ಮನೆಯಿಂದ ಈಗ ಒಂದು ವಾರ 15 ದಿನ ಒಂದು ತಿಂಗಳಿಂದ ಬರೀ ಕ್ರಷರ್ ಮಾಡ್ಕೊಂಡು ಈ ಧೂಳು ಎಲ್ಲ ಇದು ಮಾಡ್ತಾಯಿದ್ದಾರೆ. ಆಮ್ಯಾಕೆ ವಯಸ್ಸಾದವ್ರಿಗೆ ಉಸಿರಾಡೋಕ್ಕಾಯ್ತಾ ಇಲ್ಲ, ಮಕ್ಳುಗಳಿಗೆಲ್ಲ ಧೂಳು ಬರ್ತೈತೆ, ಊಟ ನೀರಿಗೆಲ್ಲ ಹಾನಿಕರ ಆಯ್ತೈತೆ, ಉಸಿರಾಡೋಕ್ಕಾಯ್ತಿಲ್ಲ. ಸುಮಾರು ಜನ ಹೋಗಿ ಶ್ರೀರಂಗಪಟ್ಟಣದಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಔಷಧಿ ತಗೋತಾವ್ರೆ, ಆಗ್ತಾಯಿಲ್ಲ. ಇಲ್ಲಿ ನೋಡಿ ಇದೆಲ್ಲ ಜಮೀನು ಎಲ್ಲ ನೋಡಿ ಅನುಭವದಲ್ಲಿದ್ದ ಹಸುಗಳೆಲ್ಲ ನೀರು ಕುಡಿತದ, ಮೇವು ಮೇಯ್ತಾಯಿದ್ದೋ. ಹಿಂಗೆ ಬಂದು ಕ್ರಷರೆಲ್ಲ ಮಾಡ್ಕೊಂಡು ಈಗೆಲ್ಲ ಗಣಿಗಾರ ಮಾಡ್ಕೊಂಡು ಎಲ್ಲ ಇದು ಮಾಡ್ತಾವ್ರೆ. ನಾವು ಕೇಳಕ್ಕೆ ಬಂದರೆ ನಮಗೆ ಹೊಡಿಯಕ್ಕೆ ಬರೋದು, ಬ್ಲಾಸ್ಟ್ ಮಾಡ್ಬಿಡ್ತೀನಿ ಹಂಗೆ ಹಂಗೆ ಅಂದ್ಬಿಟ್ಟು ಎದುರಿಸ್ತವ್ರೆ.
ಹಾಂ.
ಈಗ ಅಧಿಕಾರಿಗಳು ಏನು ಬೇಕಾದ್ರೂ ಮಾಡ್ಬೋದು. ಈಗ ನಾವು ಈ ಜಮೀನು ಬಿಟ್ಟರೆ ನಮ್ಗೆ ಬೇರೆ ಯಾವುದೋ ಜಮೀನಿಲ್ಲ. ನಾವು ಅನುಭವ ಮಾಡೋದು ಹೆಂಗೆ, ಯಾವ ರೀತಿಲಿ ಇದು ಮಾಡೋದು ಅನ್ನೋದು ನಮಗೆ ಗೊತ್ತಾಯ್ತಲ್ಲ. ಅದರಿಂದ ನಾವು ಈ ರೀತಿ ಇದು ಮಾಡ್ತಾಯಿದ್ದೀವಿ.